ರಾಜ್ಯ ಮಟ್ಟದ ನಾಯಕರುಗಳು ಎಲ್ಲ ಕೂಡ ಇವತ್ತು ಒಗ್ಗಟ್ಟಾಗಿ ಒಂದು ಟೊಂಕು ಕಟ್ಟಿ ನಿಂತು ಕೆಲಸ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತ ಬಂಧುಗಳು ಹಗಲಿರುಳು ಕೂಡ ಇದಕ್ಕೆ ಶ್ರಮಿಸಿದ್ದಾರೆ. ಅದಕ್ಕೋಸ್ಕರ ಈ ಎಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ನನ್ನ ಹೃದಯ ಸ್ಪರ್ಶಿ ನಮಸ್ಕಾರಗಳನ್ನ ಹೇಳ್ತೇನೆ. ಯಾಕೆಂದ್ರೆ ಇದರಲ್ಲಿ ಆ, ರಾಷ್ಟ್ರೀಯ ನಾಯಕರಾದಂತಹ ನಮ್ಮ ಪ್ರಧಾನಮಂತ್ರಿಗಳಾದಂತಹ Narendra Modi ಅವರಿಂದ ಹಿಡಿದು Amit shah ಅವರಿಂದ ಹಿಡಿದು ಮತ್ತು
ಲೋಗೋಗಳು ಡೌನ್ ಮಾಡ್ರ.
ಲೋಗೋ ಡೌನ್ ಮಾಡಿ ಸರ್ ಶಿವಣ್ಣ.
ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು, ವಿಜೇಂದ್ರ ಅವರು, ಇವರೆಲ್ಲ ಕೂಡ ನಮಗೆ ಉತ್ತಮವಾದಂತಹ ಸಲಹೆಗಳನ್ನ, ಮಾರ್ಗದರ್ಶನಗಳನ್ನ ಕೊಟ್ಟಿದ್ದಾರೆ.
ಹಿಂದೆ ಬರೋ
ನಾನೆಲ್ಲಿದ್ದೆ ನೋಡು.
ಸ್ಥಳೀಯವಾಗಿ ನಮ್ಮ ಎಲ್ಲ ಹಾಲಿ NDA ಶಾಸಕರು ಮತ್ತು ಆ, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಶಾಸಕರು ಎಲ್ಲ ಕೂಡ ಇದಕ್ಕೆ ತುಂಬಾ ಸಹಕಾರಿಯಾಗಿದ್ದಾರೆ.
ಇದು ಲೈವ್ ಸಿಕ್ಸ್
ಜನ ಕೇವಲ ಮತಗಳನ್ನು ಕೊಟ್ಟಿಲ್ಲ, ಅವರ ಪ್ರೀತಿಯನ್ನ ನನ್ನ ಜೊತೆ ಹಂಚಿಕೊಂಡಿದ್ದಾರೆ, ಅವರ ಹೃದಯವನ್ನ ನನ್ನ ಜೊತೆ ಹಂಚಿಕೊಂಡಿದ್ದಾರೆ.
ರಾಮನಗರ ಅಂತ.
ಹೀಗಾಗಿ ಇವತ್ತು ಇದು ಕಾರ್ಯಕರ್ತರ ಗೆಲುವು, ಇದು ಮತದಾರರ ಗೆಲುವು ಅಂತ ನಾನು ಹೇಳಬೇಕಾಗುತ್ತೆ. ಮತ್ತು ನಮಗೆ ಎರಡು ಎರಡು ರೀತಿಯ ಅಸೆಸ್ಮೆಂಟ್ ಇತ್ತು. ನಾವು ಅಂದ್ರೆ ನಾವು ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಹಲವಾರು ಜನ
ಒಂದ್ ತಿಂಗಳು ಬಿಸ್ಲಲ್ಲಿ ಕ್ಯಾನ್ವಾಸ್ ಮಾಡೋರು ಗೊತ್ತಾ? ಬಿಸ್ಲಲ್ಲಿ ಒಂದ್ ತಿಂಗಳು ಕ್ಯಾನ್ವಾಸ್ ಮಾಡೋರು, ಒಂದ್ ನಿಮಿಷ ಬಿಸ್ಲಲ್ಲಿ ನಿಂತ್ಕೊಂಡ್ರೆ ಏನಾಗಲ್ಲ.
ಹಲವಾರು ಜನ ಹಲವಾರು ಮತದಾರರು ಮುಗುಳ್ನಗೆ ಮಂದಹಾಸವನ್ನ ತೋರ್ತಾ ಇದ್ರು, ಆದ್ರೆ ನಮ್ಮ ಹತ್ರ ಬರ್ತಾ ಇರಲಿಲ್ಲ ಅವರು.
ಮುಂದೆ ಲೋಗೋ ಡೌನು, ಲೋಗೋ ಡೌನ್ ಮಾಡಿ.
ಹೀಗಾಗಿ ಪಕ್ಷಾತೀತವಾಗಿ ಇವತ್ತು ನಮಗೆ ಮತಗಳನ್ನ ನೀಡಿದ್ದಾರೆ. ಒಂದು ಗುಪ್ತಗಾಮಿನಿ ಅಂಡರ್ ಕರೆಂಟ್ ತುಂಬಾ ಇತ್ತು. ಸೊ ನಮ್ಗೆ ಎರಡು ರೀತಿಯ ಅಸೆಸ್ಮೆಂಟ್ ಇತ್ತು. ಒಂದು ಅಸೆಸ್ಮೆಂಟ್ ಐವತ್ತು ಸಾವಿರ ಏನಾದ್ರೂ ಈ ಅಂಡರ್ ಕರೆಂಟ್ ಗುಪ್ತಗಾಮಿನಿ ತುಂಬಾ ಚೆನ್ನಾಗಿ ಮತಗಳನ್ನಾಗಿ ಅದು ಪರಿವರ್ತನೆ ಆದ್ರೆ ಎರಡು ಲಕ್ಷ ಅಂತರದಿಂದ ಗೆಲ್ಲುವ ವಿಶ್ವಾಸ ನಮ್ಗಿತ್ತು. ಎರಡು ರೇಂಜಸ್ ಇತ್ತು, ಒಂದು ಫಿಫ್ಟಿ ತೌಸಂಡ್ ರೇಂಜ್ ಇತ್ತು, ಇನ್ನೊಂದು ಎರಡು ಲಕ್ಷದ ರೇಂಜ್ ಇತ್ತು. ಇವತ್ತು ಅದು ಎರಡನೇ ರೇಂಜ್ಗೆ ನಾವು ಹೋಗಿದ್ದೇವೆ.
ಹೇಳಿ ಹೇಳಿ ಸರ್, ನಿಮ್ಮವರೇ.
ಮತ್ತು ಈ ಸಂದರ್ಭದಲ್ಲಿ ನಾನು ಎಲ್ಲಾ ಮುಖಂಡರುಗಳನ್ನ ಕೂಡ ನಾನು ಅಭಿನಂದಿಸಬೇಕು.
ಲೋಗೋ ಡೌನ್ ಮಾಡ್ರಪ್ಪ, ಹೊಸ ಮಾತಾಡ್ಕೊಂಡು ನೀವು ಬಗ್ಬೇಡಿ, ಲೋಗೋ ಡೌನ್ ಮಾಡಿ.
ಇವತ್ತು ಕುಣಿಗಲ್ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಡಿ ನಾಗರಾಜಯ್ಯನವರು ಮತ್ತು ಕೃಷ್ಣಕುಮಾರ್ ಅವರು, ಮಾಗಡಿ ಕ್ಷೇತ್ರದ ಮಂಜು ಅವರು ಮತ್ತು ಪ್ರಸಾದ್ ಗೌಡ್ರು, Chanpattana ಕ್ಷೇತ್ರದ ಯೋಗೇಶ್ವರ್ ಅವರು ಮತ್ತು ಜಯಮುತ್ತು ಅವರು, ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು, ಹಾಗೆಯೇ ರಾಮನಗರದ ಕ್ಷೇತ್ರದ ನಿಖಿಲ್ ಅವರು ಹಾಗೂ ಮತ್ತು ಗೌತಮ್ ಗೌಡ್ರು, ಹೀಗಾಗಿ ಮತ್ತು ಆನೆ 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 ಆನೇಕಲ್ ಕ್ಷೇತ್ರದ ಕೇಂದ್ರ ಸಚಿವರಾದಂತಹ ನಾರಾಯಣ ಸ್ವಾಮಿ ಅವರು ಮತ್ತು ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಮತ್ತು ರಾಜರಾಜೇಶ್ವರಿ ನಗರದ ಶಾಸಕರಾದಂಥ ಮಾಜಿ ಸಚಿವರಾದಂತಹ ಮುನಿರತ್ನ ಅವರು ಮತ್ತು ಈ ಉಸ್ತುವಾರಿಯನ್ನ ನೋಡಿಕೊಂಡಂತಹ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು, ಎಂ ಎಲ್ ಸಿ, ಮತ್ತು ಬೆಂಗಳೂರು ಸೌತಿನ ಅತ್ಯ ಅತ್ಯಂತ ಹೆಚ್ಚು ಲೀಡ್ ಕೊಟ್ಟಂತ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಎಂ ಕೃಷ್ಣಪ್ಪನವರು, ನಂತರ ಕನಕಪುರದ ನಾಗರಾಜಪ್ಪನ ನಾಗರಾಜ ಚಿಕ್ಕಪ್ಪನವರು, ಹಾಗೆಯೇ ಮುನಿರಾಜ ಗೌಡರು, ಅಶ್ವಥ್ ನಾರಾಯಣ ಅವರು ಎಲ್ಲರೂ ಕೂಡ ಇವತ್ತು ಕೆಲಸ ಮಾಡಿದ್ದಾರೆ. ಜಯಮುತ್ತು ಅವರು, Chanpattana ದ ಜಯಮುತ್ತು ಅವರು, ಅವ್ರಿಗೋಸ್ಕರ, ಏಕೆಂದ್ರೆ ಇದು ನಿಜವಾಗ್ಲೂ ಒಂದು ಐತಿಹಾಸಿಕ ಗೆಲುವು. ಯಾಕೆಂದ್ರೆ ಇದನ್ನ ನಾವು ತಾವೆಲ್ಲ ಹೈ ವೋಲ್ಟೇಜ್ ಕ್ಷೇತ್ರ ಎಂದು ಬಿಂಬಿಸಿದ್ರಿ, ಹೈ ವೋಲ್ಟೇಜ್ ಹೈ ಪ್ರೊಫೈಲ್ ಕ್ಷೇತ್ರ ಅಂತ. ಸೊ ಹೀಗಾಗಿ ಇದೊಂದು ಐತಿಹಾಸಿಕ ಗೆಲುವಿಗೆ ಸಾಕ್ಷಿಯಾದಂತಹ ಎಲ್ಲ ಮತದಾರರಿಗೂ ನಾನು ಧನ್ಯವಾದಗಳನ್ನು ಮತ್ತು ಹೃದಯಸ್ಪರ್ಶಿ ನಮನಗಳನ್ನು.